ನಮಸ್ತೆ ಫ್ರೆಂಡ್, ನಾನು ಜ್ಯೋತಿ. ನನ್ನ ತಮ್ಮಂದಿರು ಹಸುಗಳು ಸಾಕಿದ್ದಾರೆ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ. ಅವರು 5 ಗಂಟೆಗೆ ಎದ್ದೇಳ್ತಾರೆ. 5 ಗಂಟೆಯಿಂದ ಅವರು ಹಸುಗಳ್ದು ತೆಪ್ಪೆ ಬಾಚೋದು, ಮತ್ತು ಕಸ ಗುಡಿಸೋದು, ಹಸುಗಳು ಹಾಲು ಕರಿಯೋದು, ಅವಕ್ಕೆ ಮೇವು ಹಾಕೋದು, ಮತ್ತು ಬೂಸ ಹಾಕೋದು, ಕೆತ್ತಲು ಬಾವಾದರೆ ಯಾವ ಥರ ಔಷಧಿ ಹಾಕೋದು, ಆಮೇಲೆ ರ್ಯಾಸಸ್ ಆದರೆ ಅದಕ್ಕೆ ಯಾವ ಥರ ಔಷಧಿ ಹಾಕೋದು, ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ಇದೆ ವಿಡಿಯೋದಲ್ಲಿ. ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕುರಿಗಳ ಬಗ್ಗೆನೂ ಮಾಹಿತಿ ಇದೆ, ನೋಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್.
ತಮ್ಮ ಇವನೇ ಹಸುಗಳಿಗೆ ಓನರು. ಅವ್ನು ಬರ್ತಾ ಇದ್ದಂಗೆ ಹಾಲು ಕರೆಯುತ್ತೆ ಅಂತ ಹೆಂಗೆ ಬರ್ತಾ ಇದೆ ನೋಡಿ.
ಏಯ್ ಬಾ. ಸಾಕು, ಆಯ್ತು.
ಎಲ್ಲವೂ ಒಂದರಿಂದ ಒಂದು ಬರ್ತಾ ಇರ್ತವೆ.
ಅಲ್ಲಿ ನಾವು ಬಂದಕ್ಕೆ ಇವನೇ ಬಂದಕ್ಕೆ ಬರ್ಕೊಂಡು ಗಾಡಿ ಬಂದು.
ನೋಡಿ ಫ್ರೆಂಡ್, ಈ ಹಸುನ ಕಟ್ಟೇ ಇಲ್ಲ, ಸುಮ್ಮನೆ ಬಂದು ಹಾಲು ಕರ್ಸ್ಕೊಂತ ಇದೆ. ಮನುಷ್ಯರಿಗೆ ಎಷ್ಟು ಭಾವನೆ ಕೊಡ್ತವೆ ಹಸುಗಳು. ಸುಮ್ಮನೆ ಬಂದು ಹಾಲು ಕರಿತವೆ ಅಂತವಲ್ಲ ನೋಡಿ ಫ್ರೆಂಡ್. ಇದು ಹಿಂದ್ಲ ಕಾಲದಲ್ಲಿತ್ತು, ಪುಣ್ಯಕೋಟಿ ಕಾಲದಲ್ಲಿ. ಇವಾಗ ನೋಡಿ, ಅದೇ ಬಂದು ಸುಮ್ಮನೆ ನಿಂತ್ಕೊಂಡು ಹಾಲು ಕೊಡ್ತಾ ಐತೆ.
ಏಯ್ ಬಾ. ಇನ್ನೊಂದು ತಗೋದು. ಇನ್ನೊಂದು.
ಇದಕ್ಕೆ ಹಗ್ಗನೇ ಹಾಕಿಲ್ಲ ಫ್ರೆಂಡ್, ಹಗ್ಗ ಕಟ್ಟೇ ಇಲ್ಲ ಈ ಹಸುಗೆ.
3, 6.
ಹಗ್ಗನೇ ಕಟ್ಟಿಲ್ಲ, ಆದರೂ ಸುಮ್ಮನೆ ನಿಂತ್ಕೊಂಡು ಹಾಲು ಕೊಡ್ತಾ ಐತೆ.
ಆ ಕಡೆ ಒಂದು.
ಈ ಲೈನ್ ಎರಡು
ನಮ್ಮ ಸಿಸ್ಟರ್ ಎದ್ದು ಬಂದಿದ್ದಾರೆ. ಅವ್ರ ಯಜಮಾನರು ಬೆಂಗಳೂರಿಗೆ ಹೋಗ್ತಾ ಇದ್ದಾರೆ. ಅವ್ರನ್ನ ಕಳ್ಸೋಕ್ಕೋಸ್ಕರ ಎದ್ದು ಬಂದವರು. ಈ ಹಸು ಜಯರಾಮಣ್ಣವ್ರದ್ದು, ಮಾಜಿ MLA ಅವ್ರದ್ದು. ಏನು ಮುದ್ದು ಮುದ್ದಾಗಿ ಸಾಕಿದ್ದಾರೆ.
ಅದಕ್ಕೆ ನಾಯಿದ ಕೈ ದೂರ ಇದ್ರೆ ಬರೋದಾಗ್ತದೆ. ನಾಯಿ ಅದಕ್ಕೆ ಕೈ ದೂರ ಇದ್ರೆ ಬರೋದಾ ಇರ್ತಾನೆ. ಅಲ್ಲಿ ಕಾರಣಕ್ಕೆ ಇಲ್ಲೇ ಬಂದಿದ್ದು. DC ಕಾಂಪ್ಲೆಕ್ಸಿನ ಪವರ್.
ನಮ್ಮ ಗೂಗ್ಲಿ ಯಾರಿಗೋ ಅವಾಜ್ ಆಗ್ತಾವನೆ.
ನಡಿ. ಹೈ, ನಡಿ, ಕರ್ದಲ್ವಾ? ನಡಿ ನಡಿ.
ಇದು ಬಂದಿದ್ದು. ಈ ಪೆಡಾಕ್ ಸುತ್ತಲಕ್ಕೂ ಚಿಕ್ಕ ಚಿಕ್ಕ ತೆಂಗಿ ಮರಗಳಿದ್ದು, ಅವೆಲ್ಲ ಹಸುಗಳು ಉಜ್ಜಿ ತೆಪ್ಪೆ ಇಟ್ಟು ಗಂಜಲ ಒಯ್ದು ಎಲ್ಲ ಹೋಗಿದ್ದಾವೆ ಹಾಳಾಗಿ. ಇವಾಗ ನೆರಳು ಕಮ್ಮಿ ಆಗಿದೆ ಅವಕ್ಕೆ, ಬಿಸಿಲು ಜಾಸ್ತಿ ಬರುತ್ತೆ. ಅದಕ್ಕೋಸ್ಕರ ಈ ಥರ ಚಿಕ್ಕ ಚಿಕ್ಕ ಸಸಿಗಳು ಸುತ್ತಲಕ್ಕೂ ನೆಟ್ಟಿದ್ದಾರೆ ಪೆಡ ಸುತ್ತಲಕ್ಕೂ. ಅವು ಒಂದು 9 ತಿಂಗಳು 10 ತಿಂಗಳು ಆಗ್ಬೋದು, ಸ್ವಲ್ಪ ದೊಡ್ಡವಾಗೋಕೆ. ಈ ಥರ ಟ್ಯಾಕ್ಟ್ರಲ್ಲಿ ಕಡ್ಡಿನ ಏರ್ಕೊಂಬತ್ತಾರೆ. ಈ ಚಾಪ್ ಕಟ್ರಲ್ಲಿ ಚಾಪ್ ಮಾಡ್ತಾರೆ. ಈ ಥರ ಮೇವು ಸಂಗ್ರಹಣೆ ಮಾಡ್ಕೊಂತ ಕಾಫಿಗೋಸ್ಕರ, ಹಾಲಿಗೋಸ್ಕರ 2 ಲೀಟ್ರ್ ಹಾಲು ಕೊಡ್ತಾರೆ. ಚೆನ್ನಾಗಿ ಕುಡಿತಾರೆ, ಹಾಲು ಕರೀತಾರೆ. ಈ ಪೆಡಾಕ್ ಒಳಗೆ ಇದೊಂದು ಮರಿ ಪೆಡಾಕ್. ಹೇ, ಗೂಗ್ಲಿ ಬಿಟ್ಟಿದ್ದೀರಲ್ಲ, ಅವ್ನು ಕಚ್ಚಿರ ಮಾಡೋಣ. ಇದು ಕರುಗಳು ಹಾಕುತ್ತಲ್ಲ ಹಸುಗಳು, ಆವಾಗ ಇದ್ರೊಳಗೆ ಬಿಟ್ಕೊಂತಾರೆ ಹಸು ಕರುಗಳು ಚಿಕ್ಕ ಚಿಕ್ಕ.
ಹೈ, ನಡಿ ಅಂತ್ಯ. ಅಲ್ಲೇ ಇಲ್ಲ.
ಸಿಂಹ ಸಿಂಹ ಇದು, ಹಸು ಕಾಯೋ ಸಿಂಹ. ಕೋಲೆಲ್ಲ ಹೆಸರು?
ಏ, ಯಾಕೆ ಸುಮ್ಮನೆ?
ಏ ಕಿಸ್ಕಿನ ಚೌಕ್ ಕರಿಯನ್ಲಿ ಅಂದ. ಅದನ್ನೇ ಹೇಳ್ತೀನಿ ತಡಿ, ಹಿಂಗೆ ಇಡ್ತೀನಿ. ತೊಟ್ಟಲ್ಲಿ ಅಂತ ಹೇಳ್ಬೇಕಲ್ವ?
ಕೊಡ್ತದೆ ಗುಳ್ಳೆ ಆದ್ರೆ ಇನ್ಫೆಕ್ಷನ್ ಗುಳ್ಳೆ ಆಗುತ್ತದೆ.
ಹ್ಞೂ.
ಆ ಗುಳ್ಳಿಗೆ.
ಹೇ.
ಎಲ್ಲ ಹಾಕ್ತಾರೆ.
ಕೆಚ್ಚಲು ತೊಟ್ಟಲ್ಲಿ ಇನ್ಫೆಕ್ಷನ್ ಥರ ಚಿಕ್ಕ ಚಿಕ್ಕ ಗುಳ್ಳೆ ಆಗ್ತವೆ. ಅವು ಕರಿಬೇಕಾದ್ರೆ ಹಸುಗಳು ಇರಿಟೇಷನ್ ಆಗಿ ಒದಿತವೆ. ಅದಕ್ಕೆ ಇದು ಕಿಸ್ಕಿನ್ ಅಂತ. ಈ ಕಿಸ್ಕಿನ್ನ ಬೆಳಿಗ್ಗೆ ಸಾಯಂಕಾಲ ಹಾಲು ಕರೆದು ಆದಮೇಲೆ ಕೆಚ್ಚಲು ತೊಳೆದು ಅದಕ್ಕೆ ಅಪ್ಲೈ ಮಾಡಬೇಕು. ಆಗ ಚಿಕ್ಕ ಚಿಕ್ಕ ಗುಳ್ಳೆ ರ್ಯಾಷಸ್ ಥರ ಆಗಿದ್ರೂ ಹೋಗ್ತವೆ. ಇದೇನಿದು ತಮ್ಮಯ್ಯ? ಈ ಔಷಧಿ ಏನಕ್ಕೆ ಯೂಸ್ ಮಾಡ್ತೀಯ?
ಕೆಚ್ಚಲು.
ಕೆತ್ಲೋದಲ್ವ? ಇದೇನಕ್ಕೆ ಯೂಸ್ ಮಾಡ್ತೀಯ ಅದು?
ಇದು ಆಯ್ತು.
ಈಗ ಕಿತ್ಕೊಂಡ್ರಿ. ಇದು ನೋಡಿ ಫ್ರೆಂಡ್, ಹಸುಗಳು ಇಲ್ಲಿ ಸ್ವಲ್ಪ ಮರಗಳಿದಾವಲ್ಲ, ಅದನ್ನೇ ಉಜ್ಕೊಂಡು ಇಲ್ಲ ಕೊಂಬಲೆಟ್ಟಿ ಗಾಯ ಆದರೆ ಅದು ಕಚ್ಚಿದ್ರೆ ಬೇಗ ವಾಸಿ ಆಗುತ್ತೆ ಗಾಯಗಳು.
ಅದು ಫಸ್ಟ್ ಸ್ಟೇಜಲ್ಲಿ ಯಾವಾಗ ಹಸುವಿನ ನಾರ್ಮಲ್ ಕಾಣ್ತಾ ಇರುತ್ತೆ, ಸ್ವಲ್ಪ ಊತ ಬಂದಿರುತ್ತೆ, ಆಗ
ಗೊತ್ತಾಗುತ್ತೆ ಒಟ್ಟಿನಲ್ಲಿ ನಿಮಗೆ ಕೆಚ್ಚಲು ಮುಟ್ತಿದ್ದಂಗೆ.
ಒದೆಯೋದು.
ಇವರು ನಮ್ಮ ಗುಂಡಾ ಬಾಸ್. ಗುಂಡಾ ಬಾಸ್ಗೆ ಹಾಲು ಬಿಡ್ತಾ ಇದ್ದೀನಿ. ಹಾಲಿನ ಟೆಂಪ ಬರ್ತು, ಹಾಕೊಂಡು ಹೋಗ್ತಾರೆ.
ಒಂದೊಂದು ಹಸಿಗೆ ಎಷ್ಟು ಹಾಕ್ತೀಯ ಸುರೇಶ?
ಎರಡೆರಡು.
ಎರಡೆರಡು ಡಬ್ಬ ಹಾಕ್ತೀಯಾ? ಹಾಂ, ವಿಡಿಯೋ ಮಾಡ್ತೀನಿ.
ಸರಿ. ಹಾ, ಗೊತ್ತು ಬಿಡು.
ಕುರಿಗೆ ಏನು ಪಾಪ ಇದು? ಕುರಿಗೆ ಏನೇನು ಹಾಕಿದ್ಯಾ?
ಅಳ್ಜೋಳದ ಹಿಟ್ಟು.
ಹಾಂ, ಅಳ್ಜೋಳದ ಹಿಟ್ಟು.
ಬಟ್ಲು ಅಳ್ಜೋಳ.
ಹಾಂ.
ಆಮೇಲೆ ಅಕ್ಕಿ ಒಂದ್ ಬಟ್ಲು.
ಅಳ್ಜೋಳ ಹಾಕಿದ್ಯಾ?
ಹ್ಮ್.
ಎಲ್ಲ ನೋಡಿ ತೋರಿಸ್ತೀನಲ್ಪ ಅಳ್ಜೋಳ.
ಖಾಲಿ ತಿನ್ಕೊಂಡ ಮೇವ್ ಹಾಕಕ್ಕಿಂತ ಮುಂಚೆನೆ ಹಾಕಿದ್ದು.
ಮುಂಚೆನೇ ಹಾಕಿದ್ಯಾ? ಇವಾಗ ಕಡ್ಡಿ ಬೂಸ.
ಇವಾಗ ಮೇವು, ಕಡ್ಡಿ ಬೂಸ, ಮತ್ತೆ ಜಿಂಕೆ ಬೂಸ, ಮತ್ತೆ ಇದು ಸಾಸಿವೆ ಹಿಂಡಿ.
ಹ್ಞೂ. ಹ್ಞೂ. ಬೆಂಗಳೂರಿಂದ ಬಂದರೆ ಇವ್ರದ್ದು ಕುರಿಗೆ ಮೇವು ಹಾಕೋದು, ದನಿಗೆ ಮೇವು ಹಾಕೋದು, ಇಷ್ಟು ಕೆಲಸ ಮಾಡ್ತಾರೆ ಇವರು ಬಾಸ್. ಇದೇನು ಹಾಕ್ತಾ ಇದ್ದೀರಾ? ಬೂಸ ಹಾಕ್ತಾ ಇದ್ದೀರಾ?
ಇದು ರಾಗಿ ಹಿಟ್ಟು, ಇದು ಸಾಸಿವೆ ಹಿಂಡಿ.
ರಾಗಿ ಹಿಟ್ಟು, ಸಾಸಿವೆ ಹಿಂಡಿ,
ಅಳ್ಜೋಳದ ಹಿಟ್ಟು.
ಅಳ್ಜೋಳದ ಹಿಟ್ಟು. ಏನು ಒಂದೊಂದು ಕೆಜಿ ಹಾಕ್ತೀರಾ?
ಒಂದೊಂದು ಬಟ್ಲು.
ಅದೇ ಒಂದೊಂದು ಬಟ್ಲ ಅಂದರೆ ಒಂದೊಂದು ಕೆಜಿ ಅಷ್ಟು ಇರುತ್ತೆ.
ಇದು ಜಿಂಕೆ ಬೂಸ.
ಅದು ಜಿಂಕೆ ಬೂಸೆನಾ? ಅದೇ ರವೆ ಬೂಸ.
ಹಾಂ.
ರವೆ ಬೂಸ ಎಷ್ಟು ಥರದ್ದು ಹಾಕ್ತೀರಾ? ನಾಲ್ಕು ಥರದ್ದಾ? ಒಂದು ಹಸುಗೆ ಒಂದೊಂದು ಕೆಜಿ ಅಷ್ಟು.
ಹಾಂ.
ಹಾಂ, ಎರಡೆರಡು ಟಬ್ಬು ಮೇವು,
ಹಾಂ.
ನಾಲ್ಕು ಥರದ್ದು ಬೂಸ,
ಹಾಂ.
ಒಂದೊಂದು ಕೆಜಿ ಅಷ್ಟು ಬೂಸ.
ಹಾಂ.
ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಸಂಪೂರ್ಣವಾಗಿ ನೋಡಿ. ಹಸುಗಳ ಬಗ್ಗೆ ಮಾಹಿತಿ ಇದೆ, ಮತ್ತು ಕೆತ್ತಲು ಬಾವದ ಬಗ್ಗೆ ಮಾಹಿತಿ, ಮತ್ತು ರ್ಯಾಸಸ್ ಚಿಕ್ಕ ಚಿಕ್ಕ ಗುಳ್ಳೆ ಆಗಿರ್ತಾವಲ್ಲ ಹಸುಗಳಿಗೆ, ಅದ್ರ ಬಗ್ಗೆ ಮಾಹಿತಿ. ಸ್ಕಿಪ್ ಮಾಡ್ದಂಗೆ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಮಾಡಿರೋ ನನ್ನೆಲ್ಲ ಫ್ರೆಂಡ್ಸ್ಗೂ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ಇವಾಗ 7 ಗಂಟೆ 10 ನಿಮಿಷ ಆಗಿದೆ. ಅವ್ರು ಸ್ಟಾರ್ಟ್ ಮಾಡಿದ್ದು 5 ಗಂಟೆ.